ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕಂದೇಗಾಲ ಗ್ರಾಮದಲ್ಲಿ ಸ್ಥಾಪಿಸಲಾಗಿರುವ ನೂತನ ಪಶು ಚಿಕಿತ್ಸಾ ಆಸ್ಪತ್ರೆಯನ್ನು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ನಿನ್ನೆ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಿಜವಾಗ್ಲೂ ನಮಗೆ ಮೊದಲನೇ ದಿವಸದಿಂದ
ಶಿವಕುಮಾರ್ ಅವರು ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ
ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತ
ಮೊದಲು 108 ಅಂತ ಮನುಷ್ಯರಿಗೆ ಮಾತ್ರ ಇತ್ತು.
ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೀನಿ. ಕಾಳೇಗೌಡರು ವೇದಿಕೆ ಮೇಲೆ.
ಈಗ ನಮಗೆ ಬಹಳಷ್ಟು ಕೊರತೆಗಳು ಇಲ್ಲ.
ಬಳಿಕ ಕೆ ವೆಂಕಟೇಶ್, ರಾಜ್ಯಾದ್ಯಂತ 200 ಪಶು ಚಿಕಿತ್ಸಾಲಯ ಮಂಜೂರಾಗಿದ್ದು, ಮೈಸೂರು ಜಿಲ್ಲೆಗೆ 12 ಸೇರಿವೆ. ಇಲಾಖೆ ಬರಗಾಲ ಪರಿಸ್ಥಿತಿಯಲ್ಲಿ ಜಾನುವಾರುಗಳಿಗೆ ಮೇವಿನ ಕೊರತೆ ಉಂಟಾಗದಂತೆ ಮುಂಜಾಗ್ರತೆ ವಹಿಸಿ ರಾಜ್ಯಾದ್ಯಂತ 400 ಕೋಟಿ ವೆಚ್ಚದಲ್ಲಿ ಮೇವಿನ ಬಿತ್ತನೆ ಬೀಜ ವಿತರಣೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಬಹಳಷ್ಟು ಕೊರತೆಗಳಿಲ್ಲ, ಕೊರತೆಗಳನ್ನ ನೀಗಿಸಿ ಇವತ್ತು ನಾವು ಜನರಿಗೆ ವಿಶೇಷವಾಗಿ ಆಸ್ಪತ್ರೆ ನಮ್ಮ ಪಶುಗಳಿಗೆ ಚಿಕಿತ್ಸೆ ಕೊಡತಕ್ಕಂಥ ಕೆಲಸ ನಾವು ಮಾಡಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ನನ್ನ ಒತ್ತಾಯಕ್ಕೆ ಬಂದು 200 ಕಟ್ಟಡಗಳಿಗೆ ಮಂಜೂರು ಮಾಡಿ, ಅದೇ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷದ ಬಜೆಟ್ ಅಲ್ಲಿ ಇವರು ಒಂದು ಆಸ್ಪತ್ರೆ ಕಟ್ಟಡ ಮಾಡ್ಕೊಳ್ಳೋಣ. ಎಲ್ಲಾ ಕಾರ್ಯಕ್ರಮಗಳು ನಾವು ರೈತರಿಗೋಸ್ಕರ ಮಾಡಿರ್ತೀವಿ. ಈಗ ನಮ್ಮ ರೈತರಿಗೆ ಸಹಾಯ ಆಗ್ಬೇಕು. ರೈತರಿಗೆ ಯಾರು ಸಣ್ಣ ಪುಟ್ಟ ಜನ, ದೊಡ್ಡ ದೊಡ್ಡವ್ರು ಯಾರೀಗ ಹಸು ಸಾಕೋದಿಲ್ಲ ಬಿಡಿ, ಇದೆಲ್ಲ ಸಾಮಾನ್ಯ ಜನರು, ಸಣ್ಣ ಮಧ್ಯಮ ವರ್ಗದವರು, ಸಣ್ಣ ಪುಟ್ಟ ರೈತರು ಈಗ ಇದನ್ನು ಕಸಬಾಗಿ ಮಾಡ್ಕೊಂಡಿದ್ದಾರೆ. ಯಾರೀಗ ನಮ್ಮ ಸಾಮಾನ್ಯ ಜನರು, ರೈತರು ಇದನ್ನ ಕಸಬಾಗಿ ಮಾಡ್ಕೊಂಡಿದ್ರು ಅವ್ರಿಗೆಲ್ಲ ಸಹಾಯ ಮಾಡಬೇಕು. ಬೀಜ ಕೊಟ್ಟ ಹಾಕೋದ್ರೆ ಅಟ್ಲೀಸ್ಟ್ ಬೆಳೆನಾದ್ರು ಬೆಳ್ಕೊಳ್ಳಿ ಇವರು, ಹುಲ್ಲಿಗೆ ದನಗಳಿಗೆ ಹುಲ್ಲಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಸುಮಾರು ಅದಕ್ಕೆ ನಾವು 40 ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ. 40 ಕೋಟಿ ರೂಪಾಯಿನಷ್ಟು ಬೀಜ ಖರೀದಿ ಮಾಡಿ ಇಡೀ ಎಲ್ಲೆಲ್ಲಿ ಈ ದನಗಳ ಸಂಖ್ಯೆ ಜಾಸ್ತಿ ಇದೆ, ಯಾವ ಜಿಲ್ಲೆನಲ್ಲಿ ಹಸುಗಳ ಸಂಖ್ಯೆ ಜಾಸ್ತಿ ಅಂತವ್ರಿಗೆಲ್ಲ ನಾವು ಹೆಚ್ಚೆಚ್ಚು ಪ್ರಮಾಣದಲ್ಲಿ.